ಆರ್ಭಟಕ್ಕೆ ಕಂಗಾಲಾಗಿರುವ ನೆರೆ ಸಂತ್ರಸ್ತರ ನೆರವಿಗೆ ನಟ ದರ್ಶನ್ ಮನ ಮಾಡಿದ್ದಾರೆ. ನಿರಾಶ್ರಿತರಿಗಾಗಿ ಅಗತ್ಯ ವಸ್ತುಗಳನ್ನ ತುಂಬಿದ ಲಾರಿಯನ್ನ ಹುಬ್ಬಳ್ಳಿಗೆ ಕಳಿಸಿಕೊಟ್ಟಿದ್ದಾರೆ. ಇತ್ತ ಒಂದು ಹೊತ್ತಿನ ಊಟಕ್ಕಾಗಿ ಕಾಯ್ತಾ ಇರುವ ನಿರಾಶ್ರಿತರಿಗೆ ಆಹಾರ, ನೀರು ಸೇರಿದ ಹಾಗೆ ಇತರೆ ವಸ್ತುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ.
ಕೊರೋನಾ ಲಾಕ್ಡೌನ್ ವೇಳೆಯೂ ನಿರಾಶ್ರಿತರಿಗೆ ಹಾಗೂ ಬಡವರ ಪಾಲಿಗೆ ಅನ್ನದಾತರಾಗಿದ್ದಾರೆ. ಮೈಸೂರಿನಲ್ಲಿ ಈಗಾಗಲೇ ನಿತ್ಯ ಐನೂರಕ್ಕೂ ಹೆಚ್ಚು ಮಂದಿ ನಿರಾಶ್ರಿತರಿಗೆ ಎರಡು ಸಮಯ ಅನ್ನದಾನ ಮಾಡಲಾಗುತ್ತಿದೆ. ಇನ್ನು ಲಾಕ್ಡೌನ್ ಅವಧಿ ಮುಗಿಯುವವರೆಗೂ ಅನ್ನದಾನ ಮುಂದುವರಿಯಲಿದೆ.
ಒಡೆಯನ ಮಾತಿನಂತೆ ಪ್ರತಿನಿತ್ಯವೂ ಅನ್ನದಾಸೋಹ.
ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ.
ಸರ್ ಅವರಿಂದ ನಮಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀರಾ.
ಮೂವತ್ತು ಕುಟುಂಬಕ್ಕೆ ಇವತ್ತು ತುಂಬಾ thanks sir.
ತುಂಬಾ ತುಂಬಾ thanks ಅಣ್ಣ.
ದೇವರು ಅವ್ರಿಗೆ ಚೆನ್ನಾಗಿಟ್ಟಿರ್ಬೇಕು.
ದಾಸನ ದಾಸೋಹ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾನವೀಯತೆಯನ್ನ ಮೆರೆದಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿದ್ದಂತಹ ಅಭಿಮಾನಿಗೆ ಆರ್ಥಿಕ ನೆರವನ್ನ ನೀಡಿದ್ದಾರೆ. ಆಪ್ತ ಇಂಡುವಾಳು ಸಚ್ಚಿದಾನಂದ ಮೂಲಕ ಒಂದು ಲಕ್ಷ ರೂಪಾಯಿ ನೆರವನ್ನ ನೀಡಿದ್ದಾರೆ.
ಮೇವಿನ ಕೊರತೆ ಅಂತೂ ಎದುರಿಸ್ತಾನೆ ಇರ್ತಾರೆ ರೈತರು. ಅವರ ಕೈಲಾದ ಸಹಾಯವನ್ನು ಮಾಡ್ತಾನೆ ಬಂದಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮೈಸೂರು ಸುತ್ತಮುತ್ತ ಇರುವ ಗೋಶಾಲೆಗಳಿಗೆ ಹದಿನೈದು ಟ್ರ್ಯಾಕ್ಟರ್ಗೂ ಅಧಿಕ ಹುಲ್ಲನ್ನ ದಾನವಾಗಿ ನೀಡಿದ್ದಾರೆ.
ಮೂವತ್ತು ಜಿಲ್ಲೆ, ಅರವತ್ತು ಆಶ್ರಮ, ಒಂದು ಮಠ, ಎಪ್ಪತ್ತು ಟನ್ ಆಹಾರ ಪೂರೈಕೆ.